ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಕ್ಕ ಎಲ್ಲರೂ ಸೇರಿ ನಿಮ್ಮ ಅಮ್ಮನ ಎಳ್ಕೊಂಡು ಹೋಗ್ತಿದ್ದಾರೆ ಅಂತ ನಿಧಿ ಹೇಳ್ತಾಳೆ. ನಿಧಿ, ಅಮ್ಮ ಹೇಗಿದ್ದಾರೆ, ತುಂಬ ಸೊರಗೋಗಿದ್ದಾರಾ ಅಂತಾನೆ ಜೀವ. ಜನ ಇದ್ದರು, ಅವ್ರ ಮುಖ ನನಗೆ ಸರಿಯಾಗಿ ಕಾಣಿಸ್ಲಿಲ್ಲ ಜೀವ ಅಂತಾಳೆ ನಿಧಿ. ಮಾವಂಗೆ ಪೂಜೆ ಮಾಡಿಸೋಕೆ ಕರ್ಕೊಂಡು ಹೋದರು ಅನ್ಸುತ್ತೆ ನಿಧಿ ಅಂತಾಳೆ ರಚನಾ. ಇಲ್ಲ ಅಕ್ಕ, ಅದೇನೋ ವಿಧವೆ ಶಾಸ್ತ್ರ ಅಂತೆ, ಅದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ದೊಡ್ಡಮ್ಮನ ಕೇಳಿದ್ದಕ್ಕೆ ಅವ್ರ ಬಳಿ ಕುಂಕುಮ ಅಂತ ನಿಧಿ ಹೇಳುವಾಗ ಸ್ಟಾಪ್ ಅಂತ ಜೀವ ಕೂಗಿ, ನಮ್ಮಮ್ಮ ಬಳೆ ಕುಂಕುಮ ತೆಗ್ಸೋದ ಸಾಧ್ಯನೇ ಇಲ್ಲ, ಅದು ನಮ್ಮಮ್ಮಂಗೆ ಇಷ್ಟ ಇಲ್ಲದಿರೋ ಕೆಲಸ, ಅದನ್ನು ಮಾಡೋಕ್ಕೆ ನಾನು ಬಿಡಲ್ಲ, ಎಲ್ಲಿದ್ದಾರೆ ಅವರು ಅಂತ ಜೀವ ಹೊರಡ್ತಾನೆ. ಜೀವ ನೀನು ಹೋಗಬೇಡ ಅಂತಾನೆ ಬಾಲ. ಏಯ್, ಅವ್ರು ನಮ್ಮಮ್ಮನ ಕುಂಕುಮನ ಅಳಿಸ್ತಾರೆ, ಕೈಯಲ್ಲಿರೋ ಬಳೆನ ಹೊಡಿತಾರೆ, ತಲೆಯಲ್ಲಿರೋ ಹೂವನ್ನ ಕಿತ್ತು ಬಿಸಾಕ್ತಾರೆ ಕಣೋ, ನಮ್ಮಮ್ಮನ ತುಂಬ ವಿಕಾರ ಮಾಡಿಬಿಡ್ತಾರೆ ಅವರು, ನೆನೆಸ್ಕೊಂಡ್ರೆ ತುಂಬ ಭಯ ಆಗ್ತಿದೆ ಕಣೋ, ಸರಿ ಬಾ ಅಂತ ಮತ್ತೆ ಜೀವ ಹೊರಡ್ತಾನೆ. ಮಾಡೋ ಟೈಮ್ ಅಲ್ಲ ಕಣೋ ಇದು ಅಂತಾನೆ ಬಾಲ. ನನ್ನ ಅಮ್ಮಂಗೋಸ್ಕರ ನಾನು ಯಾರ ಹತ್ರ ಬೇಕಿದ್ರೂ ಗುದ್ದಾಡ್ತೀನಿ ಅಂತಾನೆ ಜೀವ. ನಿನ್ನ ನೋಡಿದರೆ ಅಮ್ಮಂಗೇನಾದರೂ ಆಗಿಬಿಡೋದು ಕಣೋ, ಅವತ್ತು ದೇವಿನೇ ಹೇಳಿಲ್ವ ಅವ್ರ ಮನಸ್ಥಿತಿ ಆರೋಗ್ಯ ಎರಡೂ ಸರಿ ಇಲ್ಲ ಅಂತ. ಹಾಳಾದ ಶಾಸ್ತ್ರನ ಕೇಳಿ ಅವರು ಕುಸ್ತೋಗಿರ್ತಾರೆ. ನಿನ್ನ ನೋಡಿದರೆ ವೈಲೆಂಟಾಗಿ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಕಷ್ಟ ಕಣೋ, ನಿನಗೆ ಅಮ್ಮನ ಪ್ರಾಣ ಮುಖ್ಯನಾ ಈ ಶಾಸ್ತ್ರದ ತಡೆಯೋದು ಮುಖ್ಯನಾ, ನೀನೇ ಯೋಚನೆ ಮಾಡು. ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು. ನಿನ್ನ ಅಪ್ಪ ನಿನ್ನ ನಂಬಿಕೊಂಡು ತುಂಬ ದೊಡ್ಡ ಜವಾಬ್ದಾರಿನ ಕೊಟ್ಟಿದ್ದಾರೆ ಕಣೋ ಜೀವ, ಗಮನ ಹರಿಸ್ಬೇಕಾಗಿರೋದು ಅದರ ಕಡೆ, ಅದು ಮುಖ್ಯ. ಕೈ ಮುಗಿತೀನಿ, ಆವೇಶ ಪಟ್ಕೊಂಡು ಕೆಲಸ ಕೆಡಿಸ್ಬೇಡ ಕಣೋ ಅಂತಾನೆ ಬಾಲ. ಆಗ ಜೀವ ಬೆಡ್ ಮೇಲೆ ಕೂತ್ಕೊಂಡು, ಕೈಲಾಗದೇ ಇರೋ ಮಗನಾಗಿಯೇ ಬಿಟ್ಟೆ ನಾನು, ಅಮ್ಮಂಗೆ ಅನ್ಯಾಯ ಆಗ್ತಿದ್ರು ಅದನ್ನು ತಡೆಯೋ ಶಕ್ತಿ ಇಲ್ಲದಾಗಿ ಬಿಟ್ಟೆ ನಾನು ಅಂತ ಜೀವ ಅಳ್ತಾನೆ. ಆಗ ರಚನಾ, ಜೀವ ಸಮಾಧಾನ ಮಾಡ್ಕೊಳ್ಳಿ ಪ್ಲೀಸ್, ಬಾಲ ಹೇಳ್ತಿರೋದು ಸರಿಯಾಗಿದೆ, ನೀವು ಅಲ್ಲಿಗೆ ಹೋಗಬೇಡಿ, ನಿಮ್ಮ ಬದಲಿಗೆ ನಾನು ಅಲ್ಲಿಗೆ ಹೋಗಿ ತಡಿತೀನಿ ಅಂತಾಳೆ ರಚನಾ. ಆ ಕೆಲಸ ಮಾಡಿ, ಯಾವುದೇ ಕಾರಣಕ್ಕೂ ನಮ್ಮಮ್ಮ ಕುರೂಪಿ ಆಗಬಾರ್ದು, ನಡೀರಿ ನಡೀರಿ ಅಂತಾನೆ ಜೀವ. ಹಾಂ ಅಂತ ಜೀವ ರಚನಾ ಮತ್ತು ನಿಧಿ ಅಲ್ಲಿಂದ ಬರ್ತಾರೆ. ಈಚೆ ಪದ್ಮಜ ಪ್ಲೀಸ್ ಬಿಟ್ಬಿಡಿ ಅಂತಾರೆ. ಹಠ ಮಾಡಬಾರ್ದು ಆಯಿತಾ ಅಂತಾರೆ ಕನಕಾಂಬರಿ. ಈಚೆ ಜೀವ ಮೇಲ್ಗಡೆ ಓಡಿ ಬರ್ತಾನೆ, ಬಾಲನೂ ಓಡ್ತಾನೆ. ಈಚೆ ಪದ್ಮಜ ಬೇಡ, ನಮ್ಮನೆಯವರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಪ್ಲೀಸ್ ಬಿಟ್ಬಿಡಿ ಅಂತಾರೆ. ಆಗ ವಜ್ರೇಶ್ವರಿ ಬಂದು, ನೀವು ಇಲ್ಲಿಂದ ಹೊರಡಿ, ಮದುವೆ ಆಗದಿರೋ ಹೆಣ್ಮಕ್ಳು ಮುತ್ತೈದೆಯರು ಈ ಶಾಸ್ತ್ರ ನಡೆಯುವಾಗ ಇಲ್ಲಿರಬಾರ್ದು ಅಂತಾರೆ. ಆಗ ದೇವಿ ಹೊರಡ್ತಾಳೆ. ದೇವಿ ನನ್ನ ಬಿಟ್ಟು ಹೋಗಬೇಡ, ಇವರೆಲ್ಲ ಸೇರಿ ನನ್ನನ್ನೇನೋ ಮಾಡ್ತಾರೆ, ದಯವಿಟ್ಟು ನನ್ನ ಬಿಟ್ಟು ಹೋಗಬೇಡ ದೇವಿ ಅಂತಾರೆ ಪದ್ಮಜ. ನಾನೆಲ್ಲೂ ಹೋಗ್ತಿಲ್ಲ, ಇಲ್ಲೇ ನಿಂತಿರ್ತೀನಿ ದೊಡ್ಡಮ್ಮ ಅಂತ ದೇವಿ ಆಚೆ ಹೋಗಿ ನಿಂತ್ಕೋತಾಳೆ. ಈಚೆ ಮೇಲ್ಗಡೆ ಸ್ಲ್ಯಾಬ್ ಮೇಲೆ ಬಂದು ನಿಂತ್ಕೊಂಡು ಜೀವ ಕೆಳಗಡೆ ಅಮ್ಮನ ನೋಡ್ತಾನೆ. ಕೆಲಸ ಶುರು ಮಾಡ್ಕೊಳ್ಳಿ ಅಂತಾರೆ ಕನಕಾಂಬರಿ. ಅಮ್ಮ ಅವಳು ಕುಂಕುಮ ತೆಗೀರಿ ಅಂತಾರೆ ಒಬ್ಬರು. ಕುಂಕುಮ ತೆಗಿತೀರಾ, ನಾನಿದನ್ನು ಒಪ್ಪಲ್ಲ ಬಿಡಲ್ಲ ಅಂತಾರೆ ಪದ್ಮಜ. ಅಕ್ಕ ಕೂತ್ಕೋ, ಒಂದು 10 ನಿಮಿಷ ಎಲ್ಲ ಮುಗ್ದೋಗುತ್ತೆ ಅಂತಾರೆ ಕನಕಾಂಬರಿ. ಬೇಡ, ನನ್ನ ಕುಂಕುಮ ತೆಗಿಬೇಡಿ ಅಂತ ಅಳ್ತಾರೆ ಪದ್ಮಜ. ಕುಂಕುಮಕ್ಕೆ ಕೈ ಹಾಕಬೇಕು ಅನ್ನುವಾಗ ರಚನಾ ಬಂದು ಅವ್ರ ಕೈನ ಹಿಡ್ಕೋತಾಳೆ. ಏನು ಮಾಡ್ತಿದ್ದೀರಾ ನೀವು ಅಂತಾಳೆ. ಶಾಸ್ತ್ರ ಮಾಡ್ತಿದ್ದೀವಿ ರಚನಾ ಅಂತಾರೆ ಕನಕಾಂಬರಿ. ಈ ಶಾಸ್ತ್ರ ಎಲ್ಲ ಬೇಕಾಗಿಲ್ಲ ಅಂತಾಳೆ ರಚನಾ. ರಚನಾ ಅಂತಾರೆ ವಜ್ರೇಶ್ವರಿ. ಆಗ ರಚನಾ ಅವರಿಗೆ ಗುರಾಯಿಸ್ತಾಳೆ. ಅರಿಶಿಣ ಕುಂಕುಮ ಬಳೆ ಅನ್ನೋದು ಹೆಂಗಸಿಗೆ ಗಂಡಸು ಹಾಕಿರೋ ಭಿಕ್ಷೆ ಅಲ್ಲ, ಅದು ಮೊದಲಿಂದಲೂ ಕೊಟ್ಟಿರೋ ಉಡುಗೊರೆ. ಹುಟ್ಟಿಂದ ಸಾಯೋವರೆಗೂ ಅದು ಅವಳ ಹಕ್ಕು, ಯಾರೂ ಬಲವಂತವಾಗಿ ಅವಳಿಂದ ದೂರ ಮಾಡೋ ಹಾಗಿಲ್ಲ, ಮಾಡಬಾರ್ದು ಅಂತಾಳೆ ರಚನಾ. ರಚನಾ, ಒಂದು ಹೆಣ್ಣಿಗೆ ಗಂಡ ಇಲ್ಲ ಅಂತ ಸಮಾಜಕ್ಕೆ ಸಿಂಬಾಲಿಕ್ ಆಗಿ ಹೇಳೋ ಪದ್ಧತಿನೇ ಇದು ಅಂತಾರೆ ಕನಕಾಂಬರಿ. ಅಂದರೆ ಹೆಂಡತಿ ಸತ್ತಿರೋ ಗಂಡಸಿಗೆ ತಲೆ ಬೋಳಿಸ್ತೀರಾ ಸಿಂಬಾಲಿಕ್ಕಾಗಿ? ಇಲ್ಲ ತಾನೇ? ಅಂದಮೇಲೆ ತನಗೆ ಗಂಡ ಇಲ್ಲ ಅನ್ನೋದನ್ನು ಹೆಣ್ಣು ಮಾತ್ರ ಯಾಕೆ ತೋರಿಸ್ಕೋಬೇಕು? ಗಂಡಸಿಗೆ ಒಂದು ನ್ಯಾಯ, ಹೆಂಗಸಿಗೊಂದು ನ್ಯಾಯನ ಅಂತಾಳೆ ರಚನಾ. ತಲತಲಾಂತರದಿಂದ ಬಂದಿರೋ ಪದ್ಧತಿ ಅಂತಾರೆ ಕನಕಾಂಬರಿ. ಅದನ್ನು ಬದಲಾಯಿಸಿ ಅಂತಾಳೆ ರಚನಾ. ಆಗ ಶಾಕ್ನಿಂದ ಎಲ್ಲರೂ ನೋಡ್ತಾರೆ. ಅನಿಷ್ಟ ಅಂತ ಎಲ್ಲ ಪದ್ಧತಿಗಳು ಬಹಿಷ್ಕಾರ ಹಾಕಿಸಿ ಒಬ್ಬ ಗಂಡಸಿನ ಮುಂದೆ ಹೆಂಗೆ ತಲೆ ಎತ್ತಿ ನಿಲ್ಲಬಾರ್ದು ಅನ್ನೋ ಕಾಲದಲ್ಲಿ ಇಲ್ಲ ನಾವು. ಅವನಿಗೆ ಸಮಾನವಾಗಿ ಎಲ್ಲ ಕ್ಷೇತ್ರದಲ್ಲೂ ಕಾಂಪಿಟೇಟ್ ಮಾಡೋ ಯುಗದಲ್ಲಿದ್ದೀವಿ. ಈಗಲೂ ಏನು ಈ ಕಂದಾಚಾರಗಳು ಅಂತಾಳೆ ರಚನಾ. ಆಗ ದೇವಿ, ಅತ್ತಿಗೆ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆಯಲ್ವಾ? ದೊಡ್ಡಪ್ಪ ಇಲ್ಲ ಅಂತ ದೊಡ್ಡಮ್ಮ ಕಣ್ಣೀರು ಹಾಕ್ತಾ ಇರುವಾಗ ಹೀಗೆಲ್ಲ ಮಾಡ್ತಾ ಇರೋದು ಅವರಿಗೆ ಹಿಂಸೆ ಕೊಡೋ ಥರ ಅಲ್ವಾ ಅಂತಾಳೆ. This is cruel, ಯಾರನ್ನು ಈ ಥರ ಅಬ್ಯೂಸ್ ಮಾಡಬಾರ್ದು ಅಂತಾಳೆ ನಿಧಿ. ಮುಗೀತಾ ನಿಮ್ಮೆಲ್ಲರ ಪ್ರವಚನ, ಹೋಗಿ ಇಲ್ಲಿಂದ ಅಂತಾರೆ ಕನಕಾಂಬರಿ. ಈಚೆ ಜೀವ, ಬಾಲ ಹೇಗಾದರೂ ಮಾಡಿ ಇದನ್ನೆಲ್ಲ ತಡಿಬೇಕು ಕಣೋ, ಪ್ಲೀಸ್ ಕಣೋ, ಹೋಗು, ಹೇಗಾದರೂ ಮಾಡೋ ತಡಿಯೋ ಅಂತಾನೆ. ಇಂಥ ವಿಷಯದಲ್ಲಿ ನಾವು ಗಂಡಸರು ಹೋಗಿ ಏನೂ ಮಾಡೋಕ್ಕಾಗಲ್ಲ ಕಣೋ, ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ಹಾಗೆ ಮನೆ ಹೆಂಗಸರೆಲ್ಲ ಮೂಢನಂಬಿಕೆ ಪರ ನಿಂತಿದ್ದಾಗ ನಾವೇನೂ ಮಾಡೋಕ್ಕಾಗುತ್ತೆ? ಅಲ್ಲಿ ನೋಡು, ರಚನಾ ಅವರು ಏನೋ ಮಾತಾಡ್ತಿದ್ದಾರೆ, ಏನಾಗುತ್ತೆ ನೋಡೋಣ ಇರು ಅಂತಾನೆ ಬಾಲ. ಈಚೆ ರಚನಾ ಅತ್ತೆ ಅಂತಾಳೆ. ನಾವು 5G ಕಾಲದಲ್ಲಿ ಇಲ್ಲ, ಲ್ಯಾಂಡ್ಲೈನ್ ಕಾಲದವರು. ನಮ್ಮ ಹಿರಿಯರು ಏನು ಹೇಳ್ಕೊಡ್ತಿದ್ದಾರೋ ನಾವು ಅದನ್ನು ಅನುಸರಿಸ್ತಿದ್ದೀವಿ ಅಷ್ಟೇ. ತುಂಬ ವಿತಂಡ ವಾದ ಮಾಡಿ ನನ್ನ ಸಮಯನ ಹಾಳು ಮಾಡಬೇಡಿ, ನಮಗೆ ಇನ್ನೂ ಬೇಕಾದಷ್ಟು ಕೆಲಸಗಳಿವೆ ಅಂತಾರೆ ಕನಕಾಂಬರಿ. ಅತ್ತೆ, ಶಾಸ್ತ್ರನೇ ನಿಮಗೆ ದೊಡ್ಡದು ಅನ್ನೋದಾದರೆ ಅದರ ಗಂಡನಿಂದ ಏನು ಬಂದಿದೆ ಅದನ್ನು ತೆಗೆಸಿ. ತಾಳಿ ತೆಗಿತೀರಾ ತೆಗಿ, ಕಾಲುಂಗುರ ತೆಗಿತೀರಾ ತೆಗೀರಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಕುಂಕುಮ ಹೂವು ಬಳೆ ಮಾತ್ರ ತೆಗಿಸಬೇಡಿ, ಅದು ನೀವು ಅವರಿಗೆ ಮಾಡೋ ಅವಮಾನ ಅಂತಾಳೆ ರಚನಾ. ಹುಡುಗರಿಗೆ ನೀತಿ ಹೇಳೋದು, ಈ ಮಾಡರ್ನ್ ಹುಡುಗಿಯರಿಗೆ ಶಾಸ್ತ್ರ ಸಂಪ್ರದಾಯದ ಬಗ್ಗೆ ಹೇಳೋದು ಎರಡೂ ಒಂದೇ. ಅವರಿಗೆ ನೀತಿ ಅರ್ಥ ಆಗಲ್ಲ, ಇವರಿಗೆ ನಮ್ಮ ಶಾಸ್ತ್ರವೇ ಅರ್ಥ ಆಗಲ್ಲ ಅಂತಾರೆ ಭಾಮಿನಿ. ಹಳೆ ಕಾಲದಲ್ಲಿ ಮೇಕಪ್ಪು ಮಾಡ್ತಾ ಇರಲಿಲ್ಲ, ಈಗ ನೀವು ದಂಡಿಯಾಗಿ ಬಳ್ಕೊಳ್ಳಿಲ್ವಾ? ಹಳೆ ಕಾಲದಲ್ಲಿ ಜನ ಎಲ್ಲ ನಡ್ಕೊಂಡೇ ಹೋಗೋರು, ಕೈಯಿಂದ ನೀರನ್ನು ಸೇದ್ಕೊಂಡು ಬರೋರು, ಬಟ್ಟೆ ಒಗೆಯೋರು, ಈಗ ನೀವು ಅದನ್ನೇ ಫಾಲೋ ಮಾಡ್ತೀರಾ ಹಳೆ ಕಾಲದವರು ಅಂತ ಅಂತಾಳೆ ರಚನಾ. ಅನುಕೂಲಗಳಿಗೂ ಶಾಸ್ತ್ರಗಳಿಗೂ ತುಂಬ ವ್ಯತ್ಯಾಸ ಇದೆ ಅಂತಾರೆ ಕನಕಾಂಬರಿ. ಎಕ್ಸಾಕ್ಟ್ಲಿ, ನಮ್ಮ ಶ್ರಮನ ಕಡಿಮೆ ಮಾಡೋ ಸಾಧನಗಳನ್ನು ನಾವು welcome ಮಾಡುವಾಗ ನಮ್ಮ ಮನಸ್ಸನ್ನು ಘಾಸಿಗೊಳಿಸುವಂಥ ಹೀನ ಸಂಪ್ರದಾಯನ ಯಾಕೆ ಫಾಲೋ ಮಾಡಬೇಕು ಅಂತಾಳೆ ರಚನಾ. ಏಯ್ ಅಂತಾರೆ ಕನಕಾಂಬರಿ, ಸುಮ್ಮನೆ ಮುಂಡು ವಾದ ಮಾಡಿ ನನ್ನ ಸಿಟ್ಟನ್ನು ಹೆಚ್ಚು ಮಾಡಬೇಡ. ಶಾಸ್ತ್ರ ನಡೆಯುತ್ತೆ, ನಡಿಬೇಕು. ನೀನು ಈಗ ತಾನೇ ಮನೆಗೆ ಬಂದಿದ್ಯಾ, ಈ ಮನೆ ರೀತಿ ರಿವಾಜುಗಳು ನಿನಗೆ ಗೊತ್ತಿಲ್ಲ. ತೊಂದರೆ ಮಾಡಿದರೆ ಅದರ ಪರಿಣಾಮ ಬೇರೆ ಥರ ಇರುತ್ತೆ ಅಂತಾರೆ ಕನಕಾಂಬರಿ. ಆಗ ರಚನಾ ವಜ್ರೇಶ್ವರನ ಆಚೆ ಕರ್ಕೊಂಡೋಗಿ, ಎಷ್ಟೋ ವರ್ಷದ ನಂತರ ಜೀವ ಅವನ ಮನೆ ಸೇರಿದ್ದಾನೆ, ಅನ್ವಾಂಟೆಡ್ ಆಗಿ ಜಗಳ ಎಬ್ಬಿಸಿ ಅವನ ಮನೆಯಿಂದ ದಬ್ಬಿಸಿ ಬಿಡ್ತೀಯಾ ಅಂತಾರೆ ವಜ್ರೇಶ್ವರಿ. ಇಲ್ಲಮ್ಮ ಅವರು ಅಂತ ರಚನೆ ಹೇಳುವಾಗ, ಅವರ ಆಚಾರ ವಿಚಾರ ನೀನು ಮಧ್ಯದಲ್ಲಿ ಯಾಕೆ ನುಗ್ತಿದ್ಯಾ?
ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು ನೀನು, ಸುಮ್ಮನಿರು ಅಂತಾರೆ ವಜ್ರೇಶ್ವರಿ. ಮೊದಲು ಇಲ್ಲಿಂದ ಹೋಗು ಅಂತಾರೆ ಕನಕಾಂಬರಿ. ಬನ್ನಿ ಅತ್ತಿಗೆ ಅಂತ ದೇವಿ ನಿಧಿ ರಚನಾನ ಕರ್ಕೊಂಡು ಹೋಗ್ತಾರೆ. ಭಾಮಿನಿ ನೀನು ಹೊರಡು ಅಂತಾರೆ ಕನಕಾಂಬರಿ. ಈಚೆ ಬಾಲ ಪಾಪ ರಚನಾ ಅವರಿಗೆ ಬೈದು ಕಳಿಸ್ಬಿಟ್ರು ಅನಿಸುತ್ತೆ ಅಂತಾನೆ. ಈಚೆ ನೀವು ಶಾಸ್ತ್ರ ಶುರು ಮಾಡಿ ಅಂತಾರೆ ಕನಕಾಂಬರಿ. ಬೇಡ, ನನಗೇನು ಮಾಡಬೇಡಿ, ಬಿಟ್ಬಿಡಿ ನನ್ನ ಅಂತ ಕೂಗ್ತಾರೆ ಪದ್ಮಜ. ನನ್ನ ಕಣ್ಮುಂದೆನೇ ನಮ್ಮಮ್ಮನ ನಾಶ ಮಾಡ್ತಿದ್ದಾರೆ, ನನ್ನಿಂದ ತಡೆಯೋಕ್ಕಾಗ್ತಿಲ್ವೇ ಅಂತ ಜೀವ ಕೂತ್ಕೊಂಡು ಅಳ್ತಾನೆ. ಈಚೆ ರಚನಾ ಜೀವ ಹತ್ರ ಅಮ್ಮ ಅಳ್ತಾನೆ ಇದ್ದರು, ಆದರೆ ಅಲ್ಲಿ ಯಾರೂ ಕೇಳಿಸ್ಕೊಳ್ಳೇ ಇಲ್ಲ. ಕೊನೆಗೂ ಪದ್ಧತಿ ಅನ್ನೋ ಹೆಸರಲ್ಲಿ ಅವ್ರು ಮಾಡಬೇಕಾಗಿರೋದನ್ನು ಮಾಡಿಬಿಟ್ರು ಅಂತಾಳೆ. ಇಂಥ ಸಂದರ್ಭದಲ್ಲಿ ಮಗನಾಗಿ ನಾನು ಅವರಿಗೆ ಯಾವ ಸಹಾಯನೂ ಮಾಡಲಿಕ್ಕಾಗಲಿಲ್ಲ, ಕೈಲಾಗದೇ ಇರೋ ಒಂಥರ ನಿಂತುಬಿಟ್ಟೆ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಮೋಸ್ಟ್ಲಿ ನನಗೊಂದು 7-8 ವರ್ಷ ಆಗಿರ್ಬೋದು. ಆಗ ಒಂದಿನ ಅಮ್ಮ ತಲೆಗೆ ಹೂ ಮುಡ್ದಿರಲಿಲ್ಲ. ಅಪ್ಪ ಟೆನ್ಷನ್ ಮಾಡಿಕೊಂಡು ಯಾಕೆ ಮುಡ್ದಿಲ್ಲ ಅಂತ ಆಮೇಲೆ ಗೊತ್ತಾಯಿತು ಹೂಗಳು ಬಂದಿರಲಿಲ್ಲ ಅಂತ. ತಕ್ಷಣ ಹೋಗಿ ಅಪ್ಪ ಮಾರ್ಕೆಟಿಗೆ ಹೋಗಿ ಹೂ ತಂದರು. ತುಳಸಿ ಗಿಡ ಇಲ್ಲದ ಮನೆ ಹೇಗೆ ಮನೆ ಅನ್ಸ್ಕೊಳ್ಳಲ್ವೋ ಹಾಗೆ ಹೂ ಮುಡಿದೇ ಇರೋ ಪದ್ಮಜ ಪದ್ಮಜ ಅನ್ಸ್ಕೊಳ್ಳಲ್ಲ ಅಂತ ಅಮ್ಮನ ಅಪ್ಪ ಹೀಗೆ ನೋಡಿದರೆ ಅವರ ಆತ್ಮ ಎಷ್ಟು ನೊಂದ್ಕೊಳ್ಳುತ್ತೋ ಏನೋ ಅಂತಾನೆ ಜೀವ. ಮಾವನವರು ಅತ್ತೆ ಹೇಗಿರಬೇಕು ಅಂತ ಅನ್ಕೋತಿದ್ರು, ಇನ್ಮೇಲೆ ಅತ್ತೆ ಹಾಗೇ ಇರ್ತಾರೆ ಅಂತಾಳೆ ರಚನಾ. ಯಾರು ಏನೇ ಅಂದ್ಕೊಂಡ್ರು ಪರವಾಗಿಲ್ಲ, ಅಮ್ಮ ಮುಂಚೆ ಹೇಗಿದ್ರು ಇನ್ನು ಮುಂದೆ ಹಾಗೇ ಇರ್ತಾರೆ ಅಂತಾನೆ ಜೀವ. ಈಚೆ ಕಪಿಲ್ ರಾಣ ಹತ್ರ ಅಣ್ಣ ಅಣ್ಣ ಎದ್ದೇಳಣ್ಣ ಅಂತಾನೆ. ಈಚೆ ಭರಣ್ ಜೀವ ಆದಷ್ಟು ಬೇಗ ನೀನು ಈ ಮೂಡಿಂದ ಹೊರಗಡೆ ಬರಬೇಕು. ನಿನ್ನಪ್ಪ ಜಗದೀಶ ನಿನ್ನ ಮೇಲೆ ಹೊರಿಸಿರೋ ಜವಾಬ್ದಾರಿ ತುಂಬ ದೊಡ್ಡದು. ನಾಳೆ ಎಲ್ಲರ ಪಾಲಿಗೂ ತುಂಬಾ ಮಹತ್ವವಾದ ದಿನ. ಜಗದೀಶ ಬರೆದಿರೋ ವಿಲ್ನ ನಾನು ಎಲ್ಲರ ಮುಂದೆ ಓಪನ್ ಮಾಡಿ ಓದ್ತೀನಿ. ಪರಿಣಾಮಗಳು ತುಂಬ ಭಯಂಕರ ಆಗಿರುತ್ತೆ. ಮೆಂಟಲಿ ಪ್ರಿಪೇರ್ ಆಗು, ಬರ್ತೀನಿ ಅಂತ ಹೋಗ್ತಾರೆ. ಆಗ ವಜ್ರೇಶ್ವರಿ ಕನಕಾಂಬರಿ ಹತ್ರ ರಚನಾ ಬಗ್ಗೆ ನಿಮಗೆ ಗೊತ್ತೇ ಇದೆ, ಅವಳು ಕನ್ನಡ ಸೂಪರ್ ಸ್ಟಾರ್, ಚಿಕ್ಕಂದಿನಿಂದಲೂ ಕೈಗೊಂದು ಕಾಲು ಕಾಲಿಗೊಂದು ಆಳು ಅಂತ ಅತಿ ಶ್ರೀಮಂತಿಕೆಯಿಂದ ಬೆಳೆದವಳು. ಅವಳಿಗೆ ಈ ಮನೆ ಕೆಲಸ ಬರೋದಿಲ್ಲ, ಮನೇನ ಹೇಗೆ ಸಂಭಾಳಿಸೋದು ಅಂತ ಗೊತ್ತೇ ಇಲ್ಲ. ನೀವು ಬೇಜಾರು ಮಾಡ್ಕೊಳ್ಳದೆ ಅವಳನ್ನು ಒಂದು ಗುರುವಿನ ಸ್ಥಾನದಲ್ಲಿ ಮುಂದುವರಿಸ್ಕೊಂಡು ನನ್ನ ಮಗಳನ್ನು ನಿಮ್ಮ ಮಡಿಲಿಗೆ ಹಾಕ್ತಿದ್ದೀನಿ ಅಂದ್ಕೊಳ್ಳಿ ಅಂತಾರೆ ವಜ್ರೇಶ್ವರಿ. ರಚನಾ ಅಂದರೆ ನನಗೂ ಇಷ್ಟನೇ, ಭಾಳ ಚುರುಕಾದ ಹುಡುಗಿ ಅವಳು, ಆದರೆ ಲೌಕಿಕತೆ ಕಡಿಮೆ. ಅದೇ ಕಾರಣಕ್ಕೆ ನಾನು ಅವಳ ಹತ್ರ ಆ ರೀತಿ ನಡ್ಕೊಂಡಿದ್ದು. ಅವಳಿಂದ ನಿಮ್ಮ ಮನಸ್ಸಿಗೆ ನೋವು ಮಾಡಿದರೆ I am very sorry ಅಂತಾರೆ ಕನಕಾಂಬರಿ. ನೀವು ಅವಳನ್ನು ಒಂದೇಟು ಹೊಡೆದು ಬೈನಿ, ನಾನು ಏನೂ ಅಂದ್ಕೊಳ್ಳಲಿಲ್ಲ. ಅವಳು ಈ ಮನೆಗೆ ಅದೇ ತಕ್ಕ ಸೊಸೆ ಆದರೆ ನನಗೆ ಅಷ್ಟೇ ಸಾಕು ಅಂತಾಳೆ ವಜ್ರೇಶ್ವರಿ. ನನಗೆ ದೇವಿ ಬೇರೆ ಅಲ್ಲ, ರಚನಾ ಬೇರೆ ಅಲ್ಲ. ರಚನಾ ಬಗ್ಗೆ ಥಿಂಕ್ ಮಾಡಬೇಡಿ, ಅವಳು ಈ ಮನೆಯಲ್ಲಿ ಸಂತೋಷವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತಾರೆ ಕನಕಾಂಬರಿ. ನಾನೇನು ಬರ್ತೀನಿ ಅಂತ ವಜ್ರೇಶ್ವರಿ ಹೋಗ್ತಾರೆ. ಇದನ್ನೆಲ್ಲ ಜೀವ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ಈಚೆ ನಿಧಿ ರಚನಾ ಹತ್ರ ಕಪಿಲ್ ಸರಿ ಇಲ್ಲ ಅಂತಾಳೆ. ಅವನು ಕೆಟ್ಟದಾಗಿ ಬಿಹೇವ್ ಮಾಡಿದ್ನ ಮತ್ತೆ ನಿನ್ನ ಹತ್ರ ಅಂತಾಳೆ ರಚನಾ. ಇಲ್ಲ ಅಕ್ಕ, ನಿನ್ನನ್ನು ಜೀವನ ಹ್ಯಾರಾಸ್ ಮಾಡ್ತೀನಿ ಅಂತ ವಾರ್ನ್ ಮಾಡಿದ್ದಾನೆ ಅಂತಾಳೆ. ಅವನನ್ನು ಅವನ ಥರನೇ ಹ್ಯಾಂಡ್ಲ್ ಮಾಡೋಕ್ಕೆ ನನಗೆ ಗೊತ್ತು ಅಂತಾಳೆ ರಚನಾ. ಸರಿ ಅಕ್ಕ, ನಾನು ಹೊರಡ್ತೀನಿ ಅಂತ ನಿಧಿ ಹೊರಡ್ತಾಳೆ. ಈಚೆ ವಜ್ರೇಶ್ವರಿ ಮನೆ ಹೊರಗಡೆ ನಿಂತಿರುವಾಗ ಅತ್ತೆಮ್ಮ ಅಂತ ಜೀವ ಬಂದು thank you, ನಮ್ಮ ತಂದೆ ಕಾರ್ಯಕ್ಕೆ ಬಂದು ನಮ್ಮ ಜೊತೆ ಬೆಂಬಲವಾಗಿ ನಿಂತಿದ್ದಕ್ಕೆ ಅಂತಾನೆ. ನಾವೆಲ್ಲ ಒಂದೇ ಮನೆಯವರು ಜೀವ, ನಿಮ್ಮ ಕಷ್ಟದಲ್ಲಿ ಖಂಡಿತ ನಿಮ್ಮ ಜೊತೆ ನಿಲ್ತೀನಿ ಅಂತಾಳೆ ವಜ್ರೇಶ್ವರಿ. ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ನಿಮ್ಮಿಂದ ಮುಚ್ಚಿಟ್ಟಿದ್ದೆ ಅಂತಾನೆ ಜೀವ. ಅದಕ್ಕೆ ಕಾರಣಗಳು ಖಂಡಿತ ಇರುತ್ತೆ ಅಂತ ವಜ್ರೇಶ್ವರಿ ಹೇಳಿದಾಗ, ಹಳೆಯದೆಲ್ಲ ಮರೆತು ಆಗಾಗ ಮನೆಗೆ ಬರ್ತೀರಿ, ರಚನಾಗೂ ಒತ್ತಾಸೆ ಆಗಿರುತ್ತೆ ಅಂತಾನೆ ಜೀವ. ಆಗ ನಿಧಿ ಬಂದು ಜೀವ ದೊಡ್ಡಮ್ಮನು ಮಾತಾಡ್ತಿದ್ದಾರೆ ಅಂತಾಳೆ. ನಿಧಿ, ಇವತ್ತು ಅತ್ತೆ ಅಳಿಯ ಜಗಳ ಮಾಡ್ಕೋತೀವಿ, ನಾಳೆ ಒಂದಾಗ್ಬೋದು ಅಂತಾರೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.